ಇಲ್ಲ, ಈಗ ಮಾವಿನ ತೋಪ್ ಕಡೆ ಹೋಗ್ತಾ ಇಲ್ಲ, ದಯವಿಟ್ಟು ಎಲ್ಲ ಇದೇ ತರ ಬನ್ನಿ. ಪೊಲೀಸ್ ಸಿಬ್ಬಂದಿ ಯಾವ ಕಡೆ ನೀವು ಮಾರ್ಗದರ್ಶನ ಸೂಚಿಸಿದ್ರೆ ಆ ಕಡೆ ಮಾತ್ರ ಹೋಗಿ. ವಾಲಂಟಿಯರ್ಸ್ ನಿಧಾನಕ್ಕೆ ಎಲ್ಲರಿಗೂ ಸಹ ಕೊಡಿ. ಆ ಮಾರ್ಕರ್ ಅಲ್ಲಿ ಮಾರ್ಕ್ ಮಾಡ್ಕೊಳ್ಳಿ ಆದಷ್ಟು. ಆ ಡ್ರೋನ್ ಸೆಂಟರ್ ಬರ್ಬೇಕು. ಇಲ್ಲಿರೋರು ನಮ್ಮ ಸ್ಟೇಜ್ ಮುಂಭಾಗ ಇರೋರು ಸ್ವಲ್ಪ ಅವಕಾಶ ಮಾಡ್ಕೊಳ್ಳಿ ಟೂ ವೀಲರ್ ಹೋಗಕ್ಕೆ. ದಯವಿಟ್ಟು
ಸ್ಟೇಜ್ ಮುಂದೆ ಇರೋಂತವ್ರು ಮುನ್ನ ಸ್ವಲ್ಪ ಮುಂದಕ್ಕೆ ಬನ್ನಿ, ಗಾಡಿಗಳು ಆರಾಮಾಗಿ ಹೋಗೋಕೆ ಅನುಕೂಲ ಮಾಡ್ಕೊಡಿ. ದಯವಿಟ್ಟು ಮುಂದೆ ಬನ್ನಿ ಸ್ವಲ್ಪ. ಸ್ಟೇಜ್ ಮುಂದೆ ಇರೋರು ಸ್ಟೇಜ್ ಮುಂದೆ ಸ್ವಲ್ಪ ಮುಂದೆ ಬಂದ್ಬಿಡಿ, ಅವ್ರಿಗೆ ಅನುಕೂಲ ಮಾಡ್ಕೊಡಿ.
ಹಾಯ್ ನಮಸ್ತೆ ಮುಳಬಾಗಿಲು. ಹಾಯ್ ನಮಸ್ತೆ ಮುಳಬಾಗಿಲು.
ಅಲ್ಲೇ ಎರಡನೇ ಬಾರಿ ಬರೋದಕ್ಕೆ ಅವಕಾಶ ಮಾಡ್ಕೊಡ್ತೀರ ನೀವು.
ಏನಂದ್ರೆ ವಿಶೇಷ, ಇವತ್ತು ನಮ್ಮ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ಟ್ರಸ್ಟ್ ವತಿಯಿಂದ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಹೆಲ್ಮೆಟ್ಗಳನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ ಬಾಲಾಜಿ ಭವನ ಹತ್ರ.
ದಯವಿಟ್ಟು ಒಂದ್ ಸ್ವಲ್ಪ ನಿಧಾನಕ್ಕೆ ಎಲ್ಲರಿಗೂ ಸಹ ಸ್ವಲ್ಪ ತರ ಕೊಡಿ. ನಮ್ಮ ವಾಲಂಟಿಯರ್ಸು ಹತ್ತು ದಿನ ಬಹಳಷ್ಟು ಕಷ್ಟಪಟ್ಟಿದ್ದಾರೆ. ಇವತ್ತು ಸಹ ದಯವಿಟ್ಟು ಇನ್ನೊಂದು ಒನ್ ಅವರ್ ಟೂ ಅವರ್ ನಿಧಾನಕ್ಕೆ ನೀಟಾಗಿ ಎಲ್ಲರಿಗೂ ಸಹ ಕೊಡಿ. ನಿಮ್ ಸಹಕಾರ ಇದೇ ರೀತಿ ಇರ್ಲಿ ಅಂತ ಹೇಳ್ತಾ ನಮ್ಮ ನಮ್ಮ ಪೊಲೀಸ್ ಸಿಬ್ಬಂದಿ ಬಹಳಷ್ಟು ಸಹಕಾರ ಕೊಡ್ತಾ ಇದ್ದೀರಾ. ದಯವಿಟ್ಟು ಹಿಂಭಾಗ ಒಂದಷ್ಟು ಜನ ಇದೆ, ದಯವಿಟ್ಟು ನಿಧಾನಕ್ಕೆ ಹೋಗ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯನ್ನ ಕೇಳ್ಕೊಳ್ತಾ ಇದೀವಿ. ಮಾರ್ಕ್ ಆಗ್ತಾ ಇದ್ದಾರೆ ಬಿಡಿ, ತಲೆ ಕೆಡಿಸ್ಕೋಬೇಡಿ. ನವೀನಣ್ಣ ಓಕೆ, ಮಾರ್ಕ್ ಆಗ್ತಾ ಇದ್ದಾರೆ ಬಿಡಿ, ತೊಂದರೆ ಇಲ್ಲ. ದಯವಿಟ್ಟು ನಿಧಾನಕ್ಕೆ ಹೋಗಿ ಊರುಗಳು ಸೇರ್ಕೊಳ್ಳಿ.
ಬಂಧುಗಳೇ, ತಾವೆಲ್ಲ ಕೂಡ ಏನು ಹೆಲ್ಮೆಟ್ ತಗೊಂಡು ಹೋಗ್ತಿದ್ರೆ ಸ್ಟೇಜ್ ಮೇಲೆ ನಮ್ಮ ಆದಿನಾರಾಯಣ ಮತ್ತು ನಮ್ಮ ನಾಯಕರೆಲ್ಲ ಕೂಡ ಇದ್ದಾರೆ. ಅವ್ರ ಕೈಗೆ ದಯಮಾಡಿ ನೀವು ಒಂದು ಅಭಿನಂದನೆಗಳನ್ನು ತಿಳಿಸಿ ಕೈ ಬೀಸಿ ನೀವೆಲ್ಲ ಕೂಡ ಮುಂದೆ ಹೋಗ್ಬೇಕು ಅಂತ. ಇದೊಂದು ಐತಿಹಾಸಿಕವಾದಂತ ಕಾರ್ಯಕ್ರಮ.
ದಯವಿಟ್ಟು ನೋಡ್ಕೊಂಡು ಹೋಗಿ, ಕೈ ಬಿಡಕ್ಕಲ್ಲ ಹೋಗ್ಬೇಡಿ. ದಯವಿಟ್ಟು ಆರಾಮಾಗಿ ಹೋಗ್ಬೇಕು. ಏನ್ ನೀವು ತಗೊಂಡಿದ್ದೀರಾ ನಮ್ಮ ಆಜ್ಞಾನವ್ರಿಗೆ ಖುಷಿ ಪಡಿಸಿದೆ. ಈ ಕಾರ್ಯಕ್ರಮ ಅಂತೂ ಬಹಳಷ್ಟು ಸಕ್ಸಸ್ ಆಗಿದೆ. ಇದೇ ರೀತಿ ಎಲ್ಲರೂ ಮನೆಗಳು ಸೇರ್ಕೋಬೇಕು. ನಾವು ಏನ್ ನಿರೀಕ್ಷಣೆ ಮಾಡಿದ್ದೀವಿ ಅದಕ್ಕಿಂತ ಎರಡು ಪಟ್ಟು ಹೆಚ್ಚಾಗಿ ಜನ ಬಂದಿದ್ದೀರಾ. ಬಹಳಷ್ಟು ಖುಷಿ ಆಗ್ತಾ ಇದೆ. ವಾಲಂಟಿಯರ್ಸ್ ಇನ್ನೊಂದ್ ಸ್ವಲ್ಪ ಫಾಸ್ಟ್.